Hi friends, welcome to my channel. ಇವತ್ತು ನಾನು Varamahalakshmi ಹಬ್ಬಕ್ಕೆ ಏನೆಲ್ಲ ಸಿದ್ಧತೆಯನ್ನು ಮಾಡ್ಕೋಬೇಕು, ಹೇಗೆ ಸರಳವಾಗಿ ನೀವು ಮನೆಯಲ್ಲಿ Varamahalakshmi ಹಬ್ಬವನ್ನು ಮಾಡ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಏನೇನಿದೆ ಅಂದರೆ, ಕಳಸ ಸ್ಥಾಪನೆ ಹೇಗೆ ಮಾಡಬೇಕು, ಕಳಸಕ್ಕೆ ಹಾಕುವ ಮಂಗಳಕರ ವಸ್ತುಗಳು, ಮತ್ತು ಅಕ್ಷತೆ, ದೇವರ ತಾಳಿಯನ್ನು ಹೇಗೆ ಮಾಡಬೇಕು, ಸಂಕಲ್ಪ, ರಥದ ದಾರ, ಕುಂಕುಮ ಅರ್ಚನೆ, ನೈವೇದ್ಯ, ಕೆಂಪು ಹಾರತಿ, ತಾಂಬೂಲ ಮತ್ತು ದೇವರ ವಿಸರ್ಜನೆ ತನಕನೂ ನಾವು ನಮ್ಮ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನ ಕೊಡ್ತೇವೆ. ಯಾರು ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಮನೆಯನ್ನ ಸ್ವಚ್ಛಗೊಳಿಸಿದ ನಂತರ ಮೊದಲಿಗೆ ನೀವು ಯಾವ ಜಾಗದಲ್ಲಿ ಕಳಸವನ್ನ ಮಾಡ್ತೀರೋ ಆ ಜಾಗವನ್ನ ಸಂಪೂರ್ಣ ಸ್ವಚ್ಛ ಮಾಡ್ಕೊಳ್ಬೇಕು. ಮತ್ತೆ ಅದಕ್ಕೆ ಸ್ವಲ್ಪ ಗೋಮೂತ್ರವನ್ನ ಹಾಕ್ಬೇಕು. ಸ್ವಚ್ಛ ಮಾಡಿದ ನಂತರ ಆ ಜಾಗದಲ್ಲಿ ಪೀಠವನ್ನ ಮಾಡ್ಕೋಬೇಕು. ಕೆಲವರು ಆರ್ಟಿಫಿಷಿಯಲ್ ಪೀಠ ಕೂಡ ಇಡ್ತೀರಾ, ಮರದ ಪೀಠ ಕೂಡ ಇಡ್ತೀರಾ. ನಿಮ್ಗೆ ಯಾವ್ದು ಅನುಕೂಲವೋ ಅದನ್ನ ನೀವು ಇಡ್ಬೋದು. ಹಾಗೆ ಬೆಳ್ಳಿ ತಟ್ಟೆ ಅಥವಾ ತಾಮ್ರದ ತಟ್ಟೆ ಅವೆರಡು ಇಲ್ದೋಗಿರೋ ಪಕ್ಷದಲ್ಲಿ ಬಾಳೆ ಎಲೆ ಕೂಡ ನೀವು ಇಡ್ಬಹುದು. ಅಕ್ಕಿಯ ಮೇಲೆ ನೀವು ಸ್ವಸ್ತಿಕ್ ಅಥವಾ ಅಷ್ಟದಳ ರಂಗೋಲಿಗಳನ್ನ ಹಾಕ್ಬೇಕು. ಅದ್ ಹಾಕಿದ್ಮೇಲೆ ಸ್ವಲ್ಪ ಅರಿಶಿನ ಮತ್ತೆ ಕುಂಕುಮದಿಂದ ರಂಗೋಲಿಯನ್ನ ಅಲಂಕಾರ ಮಾಡ್ಬೇಕು. ಅದ್ರ ಮೇಲೆ ನೆಕ್ಸ್ಟ್ ಕಳಶವನ್ನ ಕುಡ್ಸಲು ರೆಡಿ ಮಾಡ್ಕೋಬೇಕು. ತಾಮ್ರದ ಕಳಶ ಶ್ರೇಷ್ಠ ಅಂತ ಹೇಳ್ತಾರೆ. ಕೆಲವರು ಬೆಳ್ಳಿ ಕಳಶವನ್ನ ಇಡ್ತಾರೆ. ನಿಮ್ಗೆ ಯಾವ್ದು ಅನುಕೂಲವೋ ಅದನ್ನ ಇಟ್ಟು ನೀವು ಪೂಜೆಯನ್ನ ಮಾಡ್ಬೋದು. ಫಸ್ಟ್ ನೀವು ಆ ಕಳಶವನ್ನ ಸ್ವಚ್ಛಗೊಳಿಸ್ಬೇಕು. ಸ್ವಚ್ಛಗೊಳಿಸಿದ ನಂತರ ಅದಕ್ಕೆ ನೀರನ್ನ ಹಾಕ್ಬೇಕು. ನೀರಂದ್ರೆ ನಿಮ್ಗೆ ಗೊತ್ತು, ಗಂಗಾ ಮಾತೆ, ಗಂಗಾ ಮಾತೆಯನ್ನ ಹಾಕ್ಬೇಕು. ನೀವು ನೀರನ್ನ ಹಾಕ್ಬೇಕಾದ್ರೆ ಗಂಗಾ ಮಾತೆಯನ್ನ ನೆನೆದು ಪ್ರಾರ್ಥಿಸುತ್ತಾ ಮುಕ್ಕಾಲು ಭಾಗ ಬಿಂದಿಗೆಯಲ್ಲಿ ನೀರನ್ನ ತುಂಬಬೇಕು. ನಂತರ ನಮಗೆ ಪೂಜೆಗೆ ಬೇಕಾಗಿರುವ ಅಕ್ಷತೆಯನ್ನ ರೆಡಿ ಮಾಡ್ಕೋಬೇಕು. ನೀವು ಅಕ್ಷತೆಯನ್ನ ರೆಡಿ ಮಾಡ್ಕೊಳ್ಳೋಕೆ ಅಕ್ಕಿ, ತುಪ್ಪ ಮತ್ತೆ ಅರಿಶಿನ ಬೇಕು. ಕೆಲವರು ನೀರನ್ನ ಕೂಡ ಮಿಕ್ಸ್ ಮಾಡಿ ಅಕ್ಷತೆಯನ್ನ ರೆಡಿ ಮಾಡ್ಕೋತಾರೆ. ಅದು ತುಂಬಾ ದಿನಗಳ ಕಾಲ ಇಡ್ಲಿಕ್ಕೆ ಆಗಲ್ಲ, ಅದು ಕೆಡುತ್ತೆ. ಅದರಿಂದ ನಾವು ತುಪ್ಪದಲ್ಲೇ ಅಕ್ಷತೆಯನ್ನ ರೆಡಿ ಮಾಡ್ಕೋಬಹುದು. ಪೂಜೆಗೆ ಎಷ್ಟು ಅಕ್ಷತೆ ಅವಶ್ಯಕತೆ ಇದೆ ಅಷ್ಟು ಅಕ್ಕಿಯನ್ನ ಹಾಕೊಂಡು ಸ್ವಲ್ಪ ಅರಿಶಿನ, ಸ್ವಲ್ಪ ನೀರು ಅಥವಾ ತುಪ್ಪವನ್ನ ಹಾಕಿ ಮಿಕ್ಸ್ ಮಾಡಿ ಅಕ್ಷತೆಯನ್ನ ರೆಡಿ ಮಾಡ್ಕೋಬೇಕು. ನೆಕ್ಸ್ಟ್ ತಾಲಿಯನ್ನ ರೆಡಿ ಮಾಡ್ಕೋಬೇಕು. ತಾಲಿ ಕೆಲವರು ಚಿನ್ನದ ತಾಲಿಯನ್ನೇ ಮಾಡಿಸಿ ಇಟ್ಕೊಂಡಿರ್ತಾರೆ, ಇಲ್ದೋಗಿರೋರು ಅರಿಶಿಣದ ಕೊಂಬಿನ ತಾಲಿಯನ್ನ ರೆಡಿ ಮಾಡ್ಕೋಬೇಕು. ತಾಳಿಯನ್ನ ರೆಡಿ ಮಾಡಲು ಬಿಳಿ ದಾರ, ಅರಿಶಿಣದ ಕೊಂಬು, ಅರಿಶಿಣ ಬೇಕು. ಬಿಳಿ ದಾರಕ್ಕೆ ಅರಿಶಿಣವನ್ನ ಹಚ್ಚಿ ಅರಿಶಿಣದ ಕೊಂಬನ್ನು 3 ಗಂಟುಗಳನ್ನ ಹಾಕಬೇಕು. ಆಗಲೇ ರೆಡಿ ಮಾಡ್ಕೊಂಡಿರುವ ಕಳಸದ ಬಿಂದಿಗೆಗೆ ಕೆಂಪು ಹೂವು, ಅಕ್ಷತೆ, ಕುಂಕುಮ, ಅರಿಶಿನ, ಬೆಳ್ಳಿ ಕಾಯಿನ್ ಅಥವಾ ತಾಮ್ರದ ಕಾಯಿನ್. ಅದೆರಡು ಇಲ್ಲದ ಪಕ್ಷದಲ್ಲಿ ನೀವು 5 ರುಪೀಸ್ ಅಥವಾ 10 ರುಪೀಸ್ ತಾಮ್ರದ ಕಾಯಿನ್ ಬರುತ್ತಲ್ಲ, ಅದನ್ನೇ ಕೂಡ ನೀವು ಹಾಕ್ಬೋದು. ಕಳಸಕ್ಕೆ ನೀವು 5 ವೀಳ್ಯದೆಲೆ ಅಥವಾ ನಿಮ್ಮ ಮಾವಿನ ಎಲೆ, ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನ ಇಟ್ಟು ನೀವು ರೆಡಿ ಮಾಡ್ಕೋಬೇಕು. ನಂತರ ನಾವು ಕಳಶಕ್ಕೆ ಕಾಯನ್ನ ರೆಡಿ ಮಾಡ್ಕೋಬೇಕು.
ನಾವು ಕಣ್ಣು ಇಲ್ದೋಗಿರುವಂತಹ ಕಾಯನ್ನ ತಗೋಬೇಕು, ಕಣ್ಣಿರೋದನ್ನ ತಗೋಬಾರ್ದು. ಆ ಜುಟ್ಟು ಮತ್ತೆ ಉದ್ದ ಇರುವಂತಹ ಕಾಯನ್ನ ತೆಗೆದುಕೊಂಡು ಅರಿಶಿನ ಮತ್ತೆ ನೀರನ್ನ ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡಿ ನಾವು ಇಡೀ ಕಾಯಿನ ಎಲ್ಲ ಸಂಪೂರ್ಣ ಭಾಗಗಳಿಗೂ ಅರಿಶಿನವನ್ನ ಹಚ್ಚಬೇಕು. ನಾವು ಅರಿಶಿನವನ್ನ ಹಚ್ಚಾದ ನಂತರ ನೀವು ಹಣೆಯ ಪೋರ್ಷನ್ಗೆ ತಿಲಕವನ್ನ ಇಡ್ಬೇಕು. ನಿಮ್ಗೆ ಯಾವ ತರ ಅಲಂಕೃತವಾಗಿ ತಿಲಕವನ್ನ ಇಡ್ಬೇಕು ಅದ್ ನಿಮಗ್ ಬಿಟ್ಟಿದ್ದು, ಆ ತರ ನೀವು ಅಲಂಕೃತವಾಗಿ ತಿಲಕವನ್ನ ಇಡ್ಬೇಕು. ಅಲ್ಲಿಗೆ ನಮ್ಗೆ ಕಳಶಕ್ಕೆ ಕಾಯಿ ಕೂಡ ರೆಡಿ ಆಗುತ್ತೆ. ಕೆಲವರು ಕಾಯಿಗೆ ಬೆಳ್ಳಿಯ ಮುಖವಾಡವನ್ನ ಮಾಡಿಸಿ ಇಟ್ಕೊಂಡಿರ್ತಾರೆ, ಇಲ್ದೋಗಿರೋರು ಇದೇ ತರ ಇಡ್ಬೋದು. ಬೆಳ್ಳಿಯ ಮುಖವಾಡವನ್ನ ಮಾಡಿಸ್ಕೊಂಡಿರೋರು ಅದನ್ನ ನೀಟಾಗಿ ಸ್ವಚ್ಛಗೊಳಿಸಿ ಹಾಲಿನಲ್ಲಿ ನೆನೆ ಹಾಕಿ ಸ್ವಲ್ಪ ಹೊತ್ತು ನಂತರ ಅದನ್ನ ಶುದ್ಧಗೊಳಿಸಿ ಬಿಳಿಯ ಬಟ್ಟೆಯಲ್ಲಿ ಶುದ್ಧಗೊಳಿಸಿ ನಂತರ ಅದನ್ನ ಕಾಯಿಗೆ ಕಟ್ಟಬೇಕು. ಕಾಯಿಗೆ ಕಟ್ಟಿದ ನಂತರ ಕುತ್ತಿಗೆಯ ಪೋರ್ಷನ್ಗೆ ತಾಲಿಯನ್ನ 3 ಗಂಟುಗಳ ಮೂಲಕ ತಾಲಿಗಳನ್ನ ಕಟ್ಟಬೇಕು. ನಂತರ ಕಳಸವನ್ನ ವಿವಿಧ ಪುಷ್ಪಗಳಿಂದ ಅಲಂಕಾರವನ್ನ ಮಾಡ್ಬೇಕು. ಕೆಲವರು ಸೀರೆಗಳನ್ನ ಉಡಿಸ್ತಾರೆ, ಇಲ್ದೋಗಿರೋರು ಹಾಗೆ ಸೀರೆಯನ್ನ ಇಟ್ಟು ಕೂಡ ಪೂಜೆಯನ್ನ ಮಾಡ್ತಾರೆ. ನೀವ್ ಯಾವ ತರ ಅನುಕೂಲವಾಗಿದ್ದೀರೋ ಆ ತರ ನೀವು ಪೂಜೆಯನ್ನ ಮಾಡ್ಬೋದು. ಗೆಜ್ಜೆ ವಸ್ತ್ರವನ್ನ ದೇವರ ಕುತ್ತಿಗೆಗೆ ಹಾಕ್ಬೇಕು. ಹಾಗೆ ಕೆಲವರು ಒಡವೆಗಳನ್ನ ಹಾಕ್ತೀರಾ, ನಿಮ್ಮ ಅನುಕೂಲ ಯಾವ್ದಿದೆಯೋ ಅದನ್ನ ಹಾಕ್ಬೋದು. ಆದ್ರೆ ಬಳಸಿರುವಂತಹ ಒಡವೆಗಳನ್ನ ಚಿನ್ನದವನ್ನ ನೀವು ಹಾಕಕ್ಕಿಂತ ಮುಂಚೆ ಶುದ್ಧಗೊಳಿಸಿ ಗೋಮೂತ್ರವನ್ನ ಸ್ವಲ್ಪ ಹಾಕಿ ನಂತರ ನೀವು ದೇವರಿಗೆ ಒಡವೆಗಳನ್ನ ಹಾಕ್ಬೇಕಿರುತ್ತೆ. ನೆಕ್ಸ್ಟ್ ನಾವು ವ್ರತ ಮಾಡೋದಕ್ಕೆ ವ್ರತದ ದಾರವನ್ನ ಸಿದ್ಧಪಡಿಸ್ಕೋಬೇಕು. 9 ಎಳೆಯ ದಾರವನ್ನ ಮಾಡ್ಕೋಬೇಕು. ಅದಕ್ಕೆ ಅರಿಶಿಣವನ್ನ ಹಾಕಿ 9 ಗಂಟು ಅಥವಾ ಕೆಲವರು 16, 12 ಗಂಟುಗಳನ್ನ ಹಾಕ್ತಾರೆ. ಆ ದಾರಕ್ಕೆ ಹೂವನ್ನ ಸೇರಿಸಿ ನೀವು ವ್ರತದ ದಾರವನ್ನ ರೆಡಿ ಮಾಡ್ಕೋಬೇಕು. ನಂತರ ನಾವು ಈ ಪೂಜೆಗೆ ಮೊದಲು ಗಣಪತಿಯನ್ನ ಪೂಜೆ ಮಾಡ್ಬೇಕಾಗಿರುತ್ತೆ. ಅದಕ್ಕೆ ನಾವು ಗಣಪತಿಯನ್ನ ಸಿದ್ಧಪಡಿಸ್ಕೋಬೇಕಾಗಿರುತ್ತೆ. ಸಗಣಿ ನಿಮ್ಗೆ ಸಿಕ್ಕಿದ್ರೆ ಸಗಣಿಯಲ್ಲೇ ಗಣಪತಿಯನ್ನ ಸಿದ್ಧಪಡಿಸ್ಕೋಬಹುದು. ಇಲ್ಲದಿದ್ದರೆ ನೀವು ಅರಿಶಿಣ ಮತ್ತೆ ನೀರನ್ನ ಮಿಕ್ಸ್ ಮಾಡಿ ಆ ಗಣಪತಿಯನ್ನ ಸಿದ್ಧಪಡಿಸ್ಕೋಬೇಕಾಗಿರುತ್ತೆ. ಸಿದ್ಧಪಡಿಸ್ಕೊಂಡಿರೋದಕ್ಕೆ 11 ಗರಿಕೆ ಅಥವಾ 21 ಗರಿಕೆಯನ್ನ ಹಾಕಿ ಗಣಪತಿಯನ್ನ ರೆಡಿ ಮಾಡ್ಕೋಬೇಕು. ನಂತರ ವೀಳ್ಯದೆಲೆಯನ್ನ ಇಟ್ಟು ಲಕ್ಷ್ಮಿಯ ಪಕ್ಕದಲ್ಲಿ ಗಣಪತಿಯನ್ನ ಕೂರಿಸ್ಬೇಕು. ಲಕ್ಷ್ಮಿಯ ನೈವೇದ್ಯಕ್ಕೆ ಹುಳಿ ಮಿಶ್ರಿತ ಅನ್ನ ಅಂದ್ರೆ ಚಿತ್ರಾನ್ನ ಆಗಿರ್ಬೋದು ಅಥವಾ ಹುಳಿಯನ್ನ ಆಗಿರ್ಬೋದು, ಸಿಹಿ ವಿವಿಧ ರೀತಿಯ ಹಣ್ಣುಗಳನ್ನ ಇಟ್ಟು ಹಾಗೆ ನೈವೇದ್ಯಗಳನ್ನ ಇಟ್ಟು ಪೂಜೆಯನ್ನ ಮಾಡ್ತಾರೆ. 9 ತರಹದ ಹಣ್ಣುಗಳನ್ನ ಇಡ್ತಾರೆ. ಹಾಗೆ ಬಗೆ ಬಗೆಯ ತಿಂಡಿಗಳನ್ನ ಕೂಡ ನಿಮ್ಗೆ ಯಾವ್ದು ಅನುಗುಣ ಆಗುತ್ತೋ ಸಜ್ಜಿಗೆ, ಹೋಳಿಗೆ ಈ ತರ ನೈವೇದ್ಯಗಳನ್ನ ಮಾಡಿ ಇಡ್ಬೋದು. Varamahalakshmi ದಿನದಂದು ಬೆಳಿಗ್ಗೆನೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವುದರಿಂದ ಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ಒಳಗಾಗ್ತಾರೆ ಅಂತಲೂ ಹೇಳ್ತಾರೆ. ಇದು ಒಳ್ಳೇದು. ಇದಾಗ್ಲಿಲ್ಲ ಅಂತ ಅಂದ್ರೆ ನೀವು ಸಂಜೆ ಕೂಡ ಪೂಜೆಯನ್ನ ಮಾಡ್ಬಹುದು. Varamahalakshmi ಪೂಜೆಯನ್ನ ಮಾಡುವವರು ಉಪವಾಸವನ್ನ ಇದ್ದು ಪೂಜೆಯನ್ನ ಮಾಡುವುದು ಒಳ್ಳೆಯದು. ಉಪವಾಸ ಇರಕ್ಕಾಗಲ್ಲ ಅನ್ನೋರು ಹಣ್ಣು ಮತ್ತೆ ಶುದ್ಧ ಹಾಲನ್ನ ತೆಗೆದುಕೊಂಡು ಕೂಡ ನೀವು ಪೂಜೆಯನ್ನ ಮಾಡ್ಬಹುದು. ಪೂಜೆಯನ್ನ ಮಾಡೋಕ್ಕಿಂತ ಮುಂಚೆ ನೀವು ಕೈಗೆ ಕಂಕಣವನ್ನ, ರಥದ ಕಂಕಣವನ್ನ ಕಟ್ಟಿಸಿಕೊಂಡು ಪೂಜೆಯನ್ನ ಸ್ಟಾರ್ಟ್ ಮಾಡ್ಬೇಕು. ಮುತ್ತೈದೆಯರಿಂದ ಕಂಕಣವನ್ನ ಕಟ್ಟಿಸ್ಕೊಳ್ಳೋದು ಒಳ್ಳೇದು. ಅವ್ರಿಲ್ಲ ಅಂದ್ರೆ ನಿಮ್ ಮನೇಲಿ ಯಾರು ಇರ್ತಾರೋ, ಗಂಡ ಅಥವಾ ಅಕ್ಕ ತಂಗಿ ಯಾರಾದ್ರೂ ಇದ್ರೆ ಅವ್ರ ಹತ್ರ ಕೂಡ ಕಂಕಣವನ್ನ ಕಟ್ಟಿಸ್ಕೊಂಡು ನೀವು ಪೂಜೆಯನ್ನ ಶುರು ಮಾಡ್ಬಹುದು. ದೇವರಿಗೆ ಕುಂಕುಮವನ್ನು ಇಡುವ ಮೂಲಕ ನೀವು ಪೂಜೆಯನ್ನ ಶುರು ಮಾಡ್ಬೇಕು.
ಕುಂಕುಮಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ನಾನಾ ವಿಧದ ಫಲಪುಷ್ಪ ಸಮರ್ಪಯಾಮಿ ಹೀಗೆ ಹೇಳುವ ಮೂಲಕ ನಿಮ್ಮ ಪೂಜೆಯನ್ನು ಶುರು ಮಾಡಬೇಕು. ಫಸ್ಟು ನೀವು ಸಂಕಲ್ಪವನ್ನು ಮಾಡಬೇಕು. ಹೇಗೆ ಸಂಕಲ್ಪವನ್ನು ಮಾಡಬೇಕು ಅಂದರೆ, ಕೈಗೆ ಅಕ್ಷತೆ, ಒಂದು ಹೂವನ್ನು ಮತ್ತು ತಾಂಬೂಲವನ್ನು ಇಟ್ಕೊಂಡು ಶ್ರೀ ಮಹಾಲಕ್ಷ್ಮಿ ಪರಿಹಾರಕ್ಕೆ ಮಹಾಲಕ್ಷ್ಮಿ ಪ್ರೀತಿಗಾಗಿ ಶ್ರಾವಣ ಮಾಸದ ಶುಕ್ಲ ಮಾಸದಲ್ಲಿ ಆಚರಿಸುವ varamahalakshmi ವ್ರತವನ್ನು ನನ್ನ ಶಕ್ತಿಗೆ ಲೋಪವಿಲ್ಲದೆ ನನ್ನ ಜ್ಞಾನದಿಂದ ಷೋಡೋಪಚಾರ ಪೂಜೆ ಮಾಡುವ ಈ ಪೂಜೆಯಿಂದ ಮಹಾಲಕ್ಷ್ಮಿ ಪುನೀತಳಾಗಿ ನನ್ನ ಕಷ್ಟಗಳನ್ನು ಪರಿಹರಿಸಲಿ. ಇದರೊಟ್ಟಿಗೆ ಶಂಖ ಗಂಟೆಗಳ ದೀಪಗಳಿಂದ ಪೂಜೆ ಮಾಡುವೆ. ನನ್ನ ಪೂಜೆಗೆ ಸಿದ್ಧಿಯನ್ನು ಕೊಡಲು ಪ್ರಥಮ ಸಿದ್ಧಿ ಗಣಪತಿಯನ್ನು ಪೂಜೆ ಮಾಡುವೆ ಎಂದು ಪೂಜೆಯನ್ನು ಮಾಡುವ ಮೂಲಕ ಗಣಪತಿಯನ್ನು ಶ್ಲೋಕದಿಂದ ಶುರು ಮಾಡಬೇಕು.
ದೇವರ ಸಂಕಲ್ಪ ಮಾಡಿದ ನಂತರ ದೇವರ ಅಷ್ಟೋತ್ತರ ನಾಮಗಳನ್ನು ಪಠಿಸುತ್ತಾ ಕುಂಕುಮಾರ್ಚನೆಯನ್ನು ಮಾಡಬೇಕು. ದೇವರ ಅಷ್ಟೋತ್ತರ ನಾಮಗಳು ನಿಮಗೆ ಅಷ್ಟೋತ್ತರ ಬುಕ್ಕುಗಳಲ್ಲಿ ಇರುತ್ತೆ. ನೀವು ವ್ರತವನ್ನು ಓದ ನಂತರ ಅಲ್ಲಿ ದೇವರದ ನಾಮಸ್ತೋತ್ರಗಳು ಇರುತ್ತೆ, ಅದನ್ನು ನೋಡಿ ನೀವು ನಾಮವನ್ನು ಪಠಿಸಬೇಕು. ಉಂಗುರದ ಬೆರಳು ಮತ್ತು ಹೆಬ್ಬೆರಳುಗಳನ್ನು ಇಟ್ಕೊಂಡು ಅದರ ಮೂಲಕ ಕುಂಕುಮವನ್ನು ತೆಗೆದುಕೊಂಡು ಅಷ್ಟೋತ್ತರ ನಾಮವನ್ನು ಪಠಿಸುತ್ತಾ ಒಂದೊಂದು ನಾಮಕ್ಕೂ ಒಂದೊಂದು ಸಲ ಕುಂಕುಮವನ್ನು ವೀಳ್ಯದೆಲೆ ಮೇಲೆ ಹಾಕಬೇಕು. ಈ ಥರ ನಾವು 108 ನಾಮಗಳಿಗೂ ನಾವು ಕುಂಕುಮವನ್ನು ಅರ್ಚನೆಯನ್ನು ಮಾಡಬೇಕು. ನಿಮಗೆ ಹೇಳೋಕ್ಕೆ ಕಷ್ಟ ಆದರೆ ನಿಮಗೆ ಮೊಬೈಲ್ಗಳಲ್ಲಿ ಅಷ್ಟೋತ್ತರ ನಾಮಗಳು ಸಿಗುತ್ತೆ, ಅದನ್ನು ಪ್ಲೇ ಮಾಡಿ ನೀವು ಕುಂಕುಮ ಅರ್ಚನೆಯನ್ನು ಮಾಡ್ಬೋದು.
ಇದು ನಿಮಗೆ ಪುಸ್ತಕ ಕೂಡ ಸಿಗುತ್ತೆ, ಶ್ರೀ ಮಹಾಲಕ್ಷ್ಮಿ ವ್ರತ ಕತೆ ಅಂತ ಅಷ್ಟೋತ್ತರ ಬುಕ್ ಅಂಗಡಿಗಳಲ್ಲಿ ಸಿಗುತ್ತೆ. ನೀವು ಆ ಬುಕ್ಕನ್ನು ತಕೊಂಡು ಮಹಾಲಕ್ಷ್ಮಿಯ ವ್ರತ ಕಥೆಯನ್ನು ಓದೋದ್ರ ಮೂಲಕ ನಿಮ್ಮ ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕು.
ನಂತರ ನೀವು ಪೂಜೆಗೆ ಕರೆದಿರುವ ಮುತ್ತೈದೆಗೆ ಹೇಗೆ ತಾಂಬೂಲವನ್ನು ಕೊಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೇನೆ. ಒಂದು ಪ್ಲೇಟ್ ಅಥವಾ ಟ್ರೈಗೆ ಅರಿಶಿಣದ ಕುಂಕುಮದ ಬಟ್ಟಲನ್ನು ಇಟ್ಕೋಬೇಕು. ಅದಕ್ಕೆ ಹೂವು ಮತ್ತು ಎಲೆ ಅಡಿಕೆಯನ್ನು ಇಟ್ಕೋಬೇಕು. 2 ಎಲೆ ಮತ್ತು ಅಡಿಕೆಯನ್ನು ಇಟ್ಕೋಬೇಕು. 2 ಬಳೆ ಅಥವಾ 4 ಬಳೆಯನ್ನಾದರೂ ನೀವು ಕೊಡ್ಬೋದು. ಮತ್ತು 2 ಬಾಳೆಯನ್ನು ಇಟ್ಕೋಬೇಕು. ನಿಮಗೆ ಅನುಕೂಲವಿದ್ದರೆ ಬ್ಲೌಸ್ ಪೀಸನ್ನು ಕೊಡ್ಬೋದು. ಕೆಲವರು ನಾಣ್ಯವನ್ನು ಕೊಡ್ತಾರೆ, ಗಿಫ್ಟ್ಗಳನ್ನ ಕೊಡ್ತಾರೆ. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ನೀವು ಕೊಡ್ಬೋದು. ಕನಿಷ್ಠ 3 ಜನ ಅಥವಾ 5 ಜನ 9 ಜನಕ್ಕಾದರೂ ನೀವು ಅರಿಶಿನ ಕುಂಕುಮವನ್ನು ಕೊಡಬೇಕು. ಈ ಮುತ್ತೈದೆಗೆ ನಿಮಗೆ ಅರಿಶಿನ ಕುಂಕುಮವನ್ನು ಕೊಡೋದ್ರಿಂದ ನಿಮಗೆ ತುಂಬ ಶ್ರೇಯಸ್ಸು ಒಳ್ಳೆಯದಾಗುತ್ತೆ, ಅವರ ಆಶೀರ್ವಾದವನ್ನು ಪಡೆಯೋದ್ರಿಂದ. ನೀವು ಮುತ್ತೈದೆಯರಿಗೆ ತಾಂಬೂಲವನ್ನು ಕೊಟ್ಟ ಮೇಲೆ ದೇವರಿಗೆ ಆರತಿಯನ್ನು ತೆಗಿಬೇಕು. ಕೆಂಪಾರತಿಯನ್ನು ಹೇಗೆ ತೆಗಿಬೇಕಂತ ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ. ಒಂದು ತಟ್ಟೆಗೆ ನೀರನ್ನು ಹಾಕ್ಕೋಬೇಕು. ಅದಕ್ಕೆ ಅರಿಶಿನ ಕುಂಕುಮವನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ವೀಳ್ಯದೆಲೆ ಹಾಗೂ 2 ದೀಪವನ್ನು ಇಟ್ಟು ಆರತಿಯನ್ನು ದೇವರಿಗೆ ದೇವರ ಹಾಡನ್ನು ಹಾಡುವ ಮೂಲಕ ಆರತಿಯನ್ನು ಮಾಡಬೇಕು. ನಂತರ ದೇವರ ಕಳಸವನ್ನು ಹೇಗೆ ವಿಸರ್ಜಿಸಬೇಕು ಅಂತ ನಿಮಗೆ ಹೇಳ್ಕೊಡ್ತೇನೆ. ಹೇಗೆ ಮಾಡಬೇಕು ಅಂದರೆ, ಕೆಲವರು 3 ಪೂಜೆಯನ್ನು ಮಾಡ್ತಾರೆ, ಕೆಲವರು 5 ಪೂಜೆಯನ್ನು ಮಾಡಿ ದೇವರ ವಿಸರ್ಜನೆಯನ್ನು ಮಾಡ್ತಾರೆ. 3 ಪೂಜೆ ಅಂದರೆ ಬೆಳಿಗ್ಗೆ ಮತ್ತು ಬೆಳಿಗ್ಗೆ ಅಷ್ಟು ಎದ್ದ ತಕ್ಷಣ ನಾವು ಪೂಜೆಯನ್ನು ಮಾಡಿರ್ತೀವಿ. ಅದಾದಮೇಲೆ ಸಂಜೆ ದೇವರನ್ನ ಪೂಜೆ ಮಾಡಿ ಮುತ್ತೈದನ್ನು ಕರೆದು ತಾಂಬೂಲನ ಕೊಟ್ಟಿರ್ತೀವಿ. ನೆಕ್ಸ್ಟು ಬೆಳಿಗ್ಗೆ ಅಂದರೆ ಶನಿವಾರದ ಬೆಳಿಗ್ಗೆ ಸೇರಿ 3 ಪೂಜೆಗೂ ಕಾಯನ್ನು ಒಡೆದು ದೇವರಿಗೆ ಪ್ರಿಯವಾದ ಚಿಗಣೆ ತಂಬಿಟ್ಟನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡಾದಮೇಲೆ ನಾವು ಕಳಸವನ್ನು ಅಲುಗಾಡಿಸಿ ವಿಸರ್ಜಿಸಬಹುದು. ಅದರ ನೀರನ್ನು ಮನೆಗೆ ಪ್ರೋಕ್ಷಿಸಬೇಕು, ಕಳಸದಲ್ಲಿರುವ ನೀರನ್ನು. ಇನ್ನುಳಿದ ನೀರನ್ನು ಗಿಡಗಳಿಗೆ ಅಥವಾ ಯಾರು ತುಳಿದಾಡದ ಓಡಾಡದ ಜಾಗಕ್ಕೆ ಹಾಕಬೇಕು. ನಂತರ ನಿಮ್ಮ ಕೈಗೆ ಕಟ್ಟಿರುವ ರಥದ ದಾರವನ್ನು ಕನಿಷ್ಠ 3 ದಿನ ಅಥವಾ 5 ದಿನವಾದರೂ ನೀವು ಇಟ್ಕೋಬೇಕು. ಕೈಯಲ್ಲಿ ದಾರವಿರೋ ತನಕ ನೀವು ಯಾವುದೇ ರೀತಿಯ ನಾನ್ ವೆಜ್ಜನ್ನು ತಿನ್ನಬಾರ್ದು. ಹಾಗೂ ಮನೆಯಲ್ಲೂ ಕೂಡ ನೀವು 5 ದಿನ ಅಥವಾ 3 ದಿನಗಳ ಕಾಲ ಆದ್ರೂ ಮಾಡಬಾರ್ದು. ಇದಿಷ್ಟು ಮಹಾಲಕ್ಷ್ಮಿ ಪೂಜೆಯನ್ನು ಮಾಡುವ ವಿಧಿವಿಧಾನವಾಗಿದ್ದು, ನನಗೆ ತಿಳಿದಷ್ಟ ಮಾಹಿತಿಯನ್ನು ಇಲ್ಲಿ ನಾನು ತಿಳಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ವರಮಹಾಲಕ್ಷ್ಮಿಯನ್ನು ಯಾರೆಲ್ಲ ಹೊಸದಾಗಿ ಪೂಜೆಯನ್ನು ಮಾಡ್ತಿದ್ದೀರಾ ಅವರಿಗೆ ಶೇರ್ ಮಾಡಿ. ಈ ವರಮಹಾಲಕ್ಷ್ಮಿ ಪೂಜೆ ಮಾಡುವ ಎಲ್ಲರಿಗೂ ದೇವರು ಸಕಲ ಆರೋಗ್ಯ, ಸಂಪತ್ತು, ಸೌಭಾಗ್ಯವನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತೇನೆ. ಈ ವಿಡಿಯೋವನ್ನು ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. Thank you.